ಏ ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು. ದಂಡ.
ಕನ್ನಡ ಚಿತ್ರರಂಗದ ಸಿಂಹಾದ್ರಿಯ ಸಿಂಹ, ಅಂದಿಗೂ ಇಂದಿಗೂ ಎಂದೆಂದಿಗೂ ಕಲಾಲೋಕದ ಯಜಮಾನ, ಸ್ನೇಹಜೀವಿ, ಕೋಟಿಗೊಬ್ಬ, ಚಿತ್ರಪ್ರೇಮಿಗಳ ಹೃದಯಾಂತರಾಳದಲ್ಲಿ ಶಾಶ್ವತವಾಗಿ ನೆಲೆಸಿರುವ ಚಿತ್ರರಂಗದ ದಿಗ್ಗಜ ದಿವಂಗತ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಸ್ಮರಣೆ ಹಾಗೂ ಹುಟ್ಟುಹಬ್ಬವನ್ನು ಸಿಂಹಗರ್ಜನೆ ಡಾಕ್ಟರ್ ವಿಷ್ಣು ಅಭಿಮಾನಿ ಬಳಗದ ವತಿಯಿಂದ ಆಚರಿಸಲಾಯಿತು. ಅಧ್ಯಕ್ಷರಾದ ಜೈರಾಮ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜು, ಮಹಾಲಕ್ಷ್ಮಿ ಲೇಔಟ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಎಸ್ ಕೇಶವಮೂರ್ತಿ, ಯುವ ಮುಖಂಡರುಗಳಾದ ಶ್ರೀನಿವಾಸ್, ಆನಂದ್, ಮಂಜು, ಗಂಗಾಧರ್, ಹೊಸಳ್ಳಿ ಶ್ರೀನಿವಾಸ್ ಸೇರಿದಂತೆ ಮತ್ತಿತರ ಮುಖಂಡರು ಆಗಮಿಸಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕತ್ತರಿಸಿ ಎಲ್ಲರಿಗೂ ಸಿಹಿ ವಿತರಿಸಿದರು. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾ ಅಂಧರ ಕಲಾ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಆಗಮಿಸಿದ ಎಲ್ಲ ವಿಷ್ಣು ಅಭಿಮಾನಿಗಳಿಗೆ ಬಿರಿಯಾನಿ ಭೋಜನ ಏರ್ಪಡಿಸಲಾಗಿತ್ತು.
ಡಾಕ್ಟರ್ ವಿಷ್ಣುವರ್ಧನ್ ಅವರು ಇವರ ಹುಟ್ಟುಹಬ್ಬ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ಇಲ್ಲಿ ನಮ್ಮ ಜೈರಾಮ್ ಅವರು ಅವರ ನೇತೃತ್ವದಲ್ಲಿ ಅವರೆಲ್ಲ ಅಭಿಮಾನಿಗಳು ಇವತ್ತು ಸೇರಿ ಇವತ್ತು ಇಲ್ಲಿ ವಿಷ್ಣುವರ್ಧನ್ ಅವರ ಜನ್ಮದಿನಾಚರಣೆ ಆಚರಣೆ ಮಾಡ್ತಾಯಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ಅವರು ಈ ಕನ್ನಡ ಚಿತ್ರರಂಗಕ್ಕೆ ಅನೇಕ ಕೊಡುಗೆಗಳನ್ನು ಇವತ್ತು ನೀಡಿದ್ದಾರೆ. ಇವತ್ತು ಅವರು ಪಾತ್ರಗಳು ನಾಗರಾವು ಇರ್ಬೋದು, ಮತ್ತು ಅನೇಕ ಚಿತ್ರಗಳಿರ್ಬೋದು, ದಿಗ್ಗಜರಿರ್ಬೋದು, ಮತ್ತು ಅನೇಕ ಚಿತ್ರಗಳು ಇವತ್ತು ಅವರು ಅವ್ರು ಮಾಡ್ತಕ್ಕಂಥ ಪಾತ್ರ ನಿಜವಾಗಲೂ ಒಂದು ಜೀವ ತುಂಬತಕ್ಕಂಥ ಪಾತ್ರವನ್ನು ಡಾಕ್ಟರ್ ವಿಷ್ಣುವರ್ಧನ್ ಅವರು ಆ ದಿನಗಳಲ್ಲಿ ಮತ್ತು ಇವತ್ತು ನಮಗೆ ಆದರ್ಶವಾಗಿ, ಮತ್ತು ಮುಂದಿನ ಪೀಳಿಗೆಗೆ ಕಲಾವಿದರಿಗೆ ಆದರ್ಶವಾಗಿ, ಅಭಿಮಾನಿಗಳಿಗೆ ಆದರ್ಶವಾಗಿ, ಮತ್ತು ಜನರಿಗೆ ಇವತ್ತು ಅವರ ಆದ ಕೊಟ್ಟಿರ್ತಕ್ಕಂಥ ಅನೇಕ ಕೌಟುಂಬಿಕ ಚಿತ್ರಗಳಿರ್ಬೋದು, ಪೌರಾಣಿಕ ಚಿತ್ರಗಳಿರ್ಬೋದು, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಅನೇಕ ಚಿತ್ರಗಳನ್ನು ಇವತ್ತು ನಟನೆ ಮಾಡಿ ಇವತ್ತು ನಾವು ಅವರನ್ನು ಅಗಲಿದ್ದಾರೆ. ಅವರ ಹುಟ್ಟುಹಬ್ಬವನ್ನು ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ಇವತ್ತು ಇಲ್ಲಿ ಆಚರಣೆ ಮಾಡ್ತಾರೆ. ಪ್ರತಿ ವರ್ಷವೂ ಸಹ ಜಯರಾಮ್ ಅವರು ಮತ್ತು ಅವರೆಲ್ಲ ತಂಡದವರು ಒಂದು ಒಳ್ಳೆಯ ಅನ್ನದಾನದ ಮುಖಾಂತರ ಮತ್ತು ಇವರಿಗೆ ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ಅರ್ಥಪೂರ್ಣವಾದಂಥ ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಅವ್ರ ತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನೋಡಿ, ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಇರ್ಬೋದು, ಮತ್ತು ವಿಷ್ಣುವರ್ಧನ್ ಇರ್ಬೋದು, ಅಂಬರೀಷ್ ಅವರು ಇರ್ಬೋದು, ಮತ್ತು ಅನೇಕ ಚಿತ್ರಗಳಲ್ಲಿ ಇವತ್ತು ಕರ್ನಾಟಕ ಚಿತ್ರರಂಗಕ್ಕೆ ಅವ್ರದ್ದೇ ಆದಂಥ ಮೈಲಿಗಲ್ಲಿದೆ. ಅವ್ರದ್ದೇ ಆದಂಥ ಚಿತ್ರಗಳನ್ನು ಇವತ್ತು ನಟನೆ ಮೂಲಕ ಮತ್ತು ಅವರ ಪಾತ್ರಗಳ ಮೂಲಕ ನಿಜ ಅದ್ಭುತ. ನೀವು ಅಂದಿನ ದಿನಗಳಲ್ಲಿ ಥಿಯೇಟ್ರ್ಗಳಲ್ಲಿ ನಾವು ಹೋಗಿ ನೋಡ್ತಾಯಿದ್ವಿ, ನೂರು ದಿನಗಳ ಒಂದು ಚಿತ್ರ ಓಡ್ತಾಯಿತ್ತು ಎಲ್ಲಿ ಆ ದಿನಗಳಲ್ಲಿ. ಅಂಥ ಒಂದು ನಟರ ಸಾಲಿನಲ್ಲಿ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರು ನಿಲ್ತಾರೆ. ಆ ಮೇರು ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ಕಲಾವಿದ. ಮತ್ತು ಅವರು ಅನೇಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ನಟನಾಗಿ ಇವತ್ತು ಅನೇಕ ಕನ್ನಡ ಚಿತ್ರರಂಗಕ್ಕೆ ಅವ್ರದ್ದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಇವತ್ತು ಇಡೀ ರಾಜ್ಯ ಇವತ್ತು ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಎಲ್ಲರೂ ಸಹ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಶುಭಾಶಯ ಕೊಡ್ತಾನೆ. ನೂರೊಂದು ನೆನಪು ಎದೆ ಆಳದಿಂದ ಹಾಡಾಗಿ ಬಂತು ಆನಂದದಿಂದ, ನೂರೊಂದು ನೆನಪು ಎದೆ ಆಳದಿಂದ ಹಾಡಾಗಿ ಬಂತು ಆನಂದದಿಂದ. ಈ ಥರ ಒಂದೊಂದು ಸಹ ಗೀತೆಗಳು ನಿಜವಾಗ್ಲೂ ಕೇಳಬೇಕು ಅನ್ಸುತ್ತೆ.
ವಿಷ್ಣುವರ್ಧನ್ ಅವ್ರಿಗೆ ಎಪ್ಪತ್ನಾಲ್ಕು ವರ್ಷ ಆಯಿತು ಅಂತ ಹೇಳಿದ್ರೆ ಖಂಡಿತ ಅವರು ಇನ್ನೂ ಸುಮಾರು ವರ್ಷಗಳ ಕಾಲ ಇದ್ದು ನಮ್ಮ ಜೊತೆಯಲ್ಲಿ ಈ ಸಮಾಜದಲ್ಲಿ ಒಳ್ಳೆಯ ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಅನೇಕ ಸಿನಿಮಾಗಳನ್ನ ಮಾಡಬೇಕಾಗಿತ್ತು. ಅವರು ಭಾಳ ಚಿಕ್ಕ ವಯಸ್ಸಿನಲ್ಲೇ ಅವರು ನಿಧನ ಹೊಂದಿದ್ದು ಭಾಳ ಬೇಸರದ ಸಂಗತಿ. ವಿಷ್ಣುವರ್ಧನ್ ಎಂಥ ಕಲಾವಿದರು ಅಂತ ಹೇಳಿದ್ರೆ, ಅವರ ನಾಗರಾವು ವಂಶವೃಕ್ಷದಿಂದ ಪ್ರಾರಂಭವಾದ ಚಿತ್ರರಂಗ ನಾಗರಾವು ಅನೇಕ ಚಿತ್ರಗಳಲ್ಲಿ ಅವರು ಹೆಸರನ್ನು ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ನಂತರ ವಿಷ್ಣುವರ್ಧನ್ ಅವರು ಕರ್ನಾಟಕದಲ್ಲಿ ಒಳ್ಳೆಯ ಹೆಸರು ಗಳಿಸಿ ಅವರದೇ ಆದಂಥ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥ ಒಬ್ಬ ಮಹಾನ್ ನಟ. ಅದರಲ್ಲೂ ಕೆಲವು ಹಿಂದಿ ಸಿನಿಮಾಗಳು, ಮಲಯಾಳಂ ಸಿನಿಮಾಗಳಲ್ಲೂ ಸಹ ಮಾಡಿದರು ಅವರು. ಮತ್ತು ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರ ಜೋಡಿ ಭಾಳ ಪ್ರಖ್ಯಾತವನ್ನು ಪಡೆದಿತ್ತು. ವಿಷ್ಣುವರ್ಧನ್ ಅವರು ಬರ್ತಾ ಅನೇಕ ಸಿನಿಮಾಗಳಲ್ಲಿ ಅವರು ಆಧ್ಯಾತ್ಮಿಕದ ಕಡೆ ಒಲವು ತೋರಿಸ್ತಾ ಕೊನೆ ದಿನಗಳಲ್ಲಿ ಅವರು ತುಂಬ ಆಧ್ಯಾತ್ಮಿಕದ ಕಡೆಯೂ ಆಸಕ್ತಿಯಿಂದ ಇರ್ತಕ್ಕಂಥದ್ದನ್ನು ನಾವು ನೋಡ್ತಕ್ಕಂಥದ್ದು. ಅವರ ಒಂದು ಆಪ್ತಮಿತ್ರ ಸಿನಿಮಾ ಇರ್ಬೋದು, ಕಳ್ಳ ಕುಳ್ಳ ಇರ್ಬೋದು, ಬಂಧನ ಇರ್ಬೋದು, ಸಹೋದರರ ಸವಾಲು, ಕಿಲಾಡಿ ಕಿಟ್ಟು, ಕಿಟ್ಟು ಪುಟ್ಟು, ಮತ್ತು ಅನೇಕ ಅವ್ರದ್ದು ಒಂದು ಸಮಾಜಕ್ಕೆ ಮಾದರಿಯಾಗಿರ್ತಕ್ಕಂಥ ಸಿನಿಮಾಗಳು ಭಾಳ ಒಂದು ಹೆಸರು ಗಳಿಸಿದ್ವು. ಅದರಲ್ಲೂ ನಮ್ಮ ದ್ವಾರಕೀಶ್ ಅವರು ಸಿಂಗಾಪುರ್ನಲ್ಲಿ ರಾಜ ಕುಳ್ಳ ಅನೇಕ ಚಿತ್ರಗಳನ್ನ ಹೊರದೇಶಗಳಲ್ಲೂ ಅವರ ವಿಷ್ಣುವರ್ಧನ್ ಅವರು ಪ್ರಾರಂಭ ಆದಂಥ ಕನ್ನಡ ಚಿತ್ರರಂಗ ಹೊರ ರಾಷ್ಟ್ರಗಳಲ್ಲಿ ಮೊದಲನೇ ಸಿನಿಮಾ ಅದು. ಹೀಗಾಗಿ ಅವರು ಕೊಟ್ಟಿರ್ತಕ್ಕಂಥ ಒಂದು ಒಳ್ಳೆಯ ಕನ್ನಡ ಚಿತ್ರರಂಗದ ಸಿನಿಮಾಗಳಲ್ಲಿ ಅವರ ನೀತಿ ಪಾಠಗಳು, ಮಾರ್ಗದರ್ಶನ ಮತ್ತು ಅವರು ಜಿಮ್ಮಿ ಗೆಲ್ಲು ಸಹ ಒಳ್ಳೆಯ ಚಿತ್ರ ಅದು.
ಹಾಗಾಗಿ ವಿಷ್ಣುವರ್ಧನ್ ಅವರ ನೆನಪನ್ನು ಇವತ್ತು ನಾವು ನೆನೆಸ್ಕೊಂಡು ಅವ್ರ ಹೆಸರಿನಲ್ಲಿ ನಮ್ಮ ಜಯರಾಮ್ ಅವರು ಇವತ್ತು ಅನ್ನದಾನ ಮಾಡೋದ್ರ ಮುಖಾಂತರ ಅವ್ರನ್ನ ನೆನಪಿಸ್ಕೊತಾ ಇದ್ರು.
ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ. ಇವತ್ತು ಇಲ್ಲಿ ಕಮಲನಗರ ಬಡಾವಣೆಯಲ್ಲಿ ಅಧ್ಯಕ್ಷರಾದ ಜಯರಾಮ್ರವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದ ಹುಟ್ಟುಹಬ್ಬನ ಆಚರಿಸ್ತಾರೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷವೂ ನಡೀತಾನೆ ಇರುತ್ತೆ. ಇಲ್ಲಿ ನೋಡಿ, ಅನ್ನದಾಸೋಹ ನಡೀತಾ ಇರುತ್ತೆ, ಅಭಿಮಾನಿಗಳು ಬರ್ತಾರೆ, ಕಾರ್ಯಕರ್ತರು ಬರ್ತಾರೆ, ಎಲ್ಲರೂ ಸೇರಿಕೊಂಡು ಇವತ್ತು ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ಆಚರಿಸ್ತಾ ಇರ್ತಾರೆ. ಇವತ್ತೇನಪ್ಪ ಅಂದರೆ, ಒಬ್ಬರು ಮೇರು ನಟ, ಕನ್ನಡ ಚಿತ್ರರಂಗದಲ್ಲಿ ವಿಷ್ಣುವರ್ಧನ್ ಅವರು ಒಬ್ಬರು ಮೇರು ನಟ, ಅವ್ರನ್ನ ನೋಡ್ಕೊಂಡು ನಾವು ಎಲ್ಲ ಕಲ್ತಿರೋದು. ಆದ್ದರಿಂದ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನು ಎಲ್ಲರೂ ಸೇರ್ಕೊಂಡು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಲಾ ಸಮ್ರಾಟದ ಎಸ್ ನಾರಾಯಣವರು ಬಂದಿದ್ದರು, ಹಾಗೂ ನಮ್ಮ ಆಡಳಿತ ಪಕ್ಷದ ಮಾಜಿ ನಾಯಕರಾದ ಎಂ ಸಿರಾಜ್ರವರು ಸಹ ಬಂದಿದ್ದರು, ಕೇಶವಮೂರ್ತಿಯವರು ಬಂದಿದ್ದರು. ಎಲ್ಲ ಪಾಲ್ಗೊಂಡು ಈ ಒಂದು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅಧ್ಯಕ್ಷರಾದ ಜಯರಾಮ್ರವರ ಸಹಕಾರದೊಂದಿಗೆ ಕಾರ್ಯಕ್ರಮ ಆಚರಿಸ್ತಾ ಇದ್ದೀವಿ.
ವಿಷ್ಣುವರ್ಧನ್ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳು. ಇದು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಳ ಇಷ್ಟಪಟ್ಟು ಈ ಕಾರ್ಯಕ್ರಮನ ಮಾಡಬೇಕು ಅಂತ ನಮ್ಮ ಸ್ನೇಹಿತರು ನಾವು ಈ ಅನ್ನದಾನ ಇದೆಲ್ಲ ಮಾಡಿ ಈ ಪ್ರೋಗ್ರಾಮ್ನ ತುಂಬ ಭರ್ಜರಿಯಿಂದ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ವಿಷ್ಣುವರ್ಧನ್ ಅವರ ಚಲನಚಿತ್ರಗಳನ್ನು ನೋಡಿ ನಾವೆಲ್ಲ ಭಾಳ ಇಷ್ಟಪಟ್ಟಿದ್ದೀವಿ. ಅವ್ರು ಕಂಡರೆ ನಮಗೆ ಎಲ್ಲರಿಗೂ ಪ್ರೀತಿ ವಿಶ್ವಾಸ ಜಾಸ್ತಿ ಇದೆ. ಹಾಗಾಗಿ ನಾವೆಲ್ಲ ಈ ಆಡಂಬರಕ್ಕೆ ಎಲ್ಲರೂ ಸೇರಿ ಭಾಳ ಖುಷಿಯಿಂದ ನೆರವೇರಿಸಿ.
ನನಗೆ ನಮ್ಮ ಸಾಹೇಬ್ರದ್ದು ಇದು ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ನಡೆಸ್ಕೊಂಬಂದಿದ್ದೀನಿ. ತುಂಬ ಖುಷಿ ಆಯಿತು ನನಗೆ. ನನ್ನ ಫ್ರೆಂಡ್ ಸರ್ಕಲೆಲ್ಲ ನನಗೆ ಸಪೋರ್ಟ್ ಮಾಡಿರೋದ್ರಿಂದ ತುಂಬ ಖುಷಿ ಆಯಿತು. ಇನ್ನೂ ಇದಕ್ಕಿಂತ ನೆಕ್ಸ್ಟ್ ವರ್ಷ ಇನ್ನೂ ಆಯುಸ್ಸು ಆರೋಗ್ಯ ಚೆನ್ನಾಗಿ ಕೊಟ್ಟಿದೆ ಭಗವಂತ, ಇನ್ನು ಇದಕ್ಕಿಂತ ಇನ್ನೂ ಹೆಚ್ಚಾಗಿ ಒಂದು ಇನ್ನೂ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ನಮ್ಮ ಫ್ರೆಂಡ್ಸೆಲ್ಲ ಸಪೋರ್ಟ್ ಮಾಡೋರು. ಮೈಸೂರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಹೋಗೋಕ್ಕಾಗಿಲ್ಲ. ಒಂದು ಎರಡು ದಿವಸ ಆದಮೇಲೆ ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತ ಒಂದು ಐಡಿಯಾ ಮಾಡ್ಕೊಂಡಿದ್ದೀನಿ ನಮ್ಮ ಫ್ರೆಂಡ್ಸೆಲ್ಲ. ಏನಿಲ್ಲ, ನನಗೆ ಅವರೇನೋ ನಮಗೆ ನಾವು ನಮ್ಮ ಮನಸ್ಸಲ್ಲಿ ಅವರು ಆ ಸಿಂಹ ಅಂತ ವಿಷ್ಣುವರ್ಧನ್, ಡಾಕ್ಟರ್ ವಿಷ್ಣುವರ್ಧನ್ ಅವರು ನನ್ನ ಮನಸ್ಸಲ್ಲಿ ಅವ್ರು ಬಿಟ್ಟರೆ ನನಗೆ ಬೇರೆ ಯಾವುದೂ ಆ ಥರ ಇದೇ ಇಲ್ಲ. ಮಾಡೋದು ಅವ್ರ ಹುಟ್ಟುಹಬ್ಬ ಮಾತ್ರ ವರ್ಷ ಪ್ರತಿ ವರ್ಷ ನಾನು ಇರೋವರೆಗೂ ಅದನ್ನ ನಡೆಸ್ಕೊಂಡು ಹೋಗೇ ಹೋಗ್ತೀನಿ. ಆಮೇಲೆ ಹಾಗೇ ನನ್ನ ಮಗಂದು ಇವತ್ತು ಬರ್ತಡೇ ಹುಟ್ಟುಹಬ್ಬ, ಹಾಗೆ ಎರಡು ಒಂದೇ ಆಗಿರೋದ್ರಿಂದ ಎರಡು ಜೊತೆಲೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಹಾಗೆ ವಿಷ್ಣುವರ್ಧನ್ ಅವ್ರನ್ನ ಚಿತ್ರಗಳನ್ನ ತಾವು ಬಾಲ್ಯದಿಂದ ನೋಡಿಕೊಂಡು ಬೆಳೆದಂಥವ್ರು. ಇವತ್ತು ಅವರು ದೈಹಿಕವಾಗಿ ನಿಮ್ಮೊಂದಿಗಿಲ್ಲ, ಆದರೆ ಕೂಡ ಅವ್ರ ಚಿತ್ರಗಳು ಎಲ್ಲ ನಿಮ್ಮ ಕಣ್ಮುಂದೆ ಇದೆ. ಅಂತ ಯಾವ ಚಿತ್ರ ನೀವು ಮರೆಯೋಕ್ಕಾಗಲ್ಲ ವಿಷ್ಣುವರ್ಧನ್?
ನಾನು ಯಜಮಾನ ಒಂದು, ಆಮೇಲೆ ಸೂರ್ಯವಂಶ, ಯಜಮಾನ ಸೂರ್ಯವಂಶ, ಅಪ್ಪಾಜಿ ಇವನ್ನೆಲ್ಲ ನೋಡ್ತಾಯಿದ್ರೆ ಇನ್ನೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸ್ತದೆ. ತುಂಬ ಇದು. ಆಮೇಲೆ ನಾಗರಾವು, ಜನಿಗಲ್ಲು ಇವೆಲ್ಲ ಒಳ್ಳೊಳ್ಳೆ ಫಿಲಮು. ಅವ್ರು ಇದ್ದಿದ್ದರೆ ಇನ್ನೂ ಬೇಜಾನು ಫಿಲಮ್ ಮಾಡ್ಬೋದಾಗಿತ್ತು, ಪಾಪ ಏನು ಮಾಡೋಕ್ಕಾಗಲ್ಲ.
ಅಸಂಖ್ಯಾತ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಅಭಿಮಾನಿಗಳಿಗೆ ನನ್ನ ಕಡೆಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಫ್ರೆಂಡ್ಸು ನನಗೆ ಸಪೋರ್ಟ್ ಮಾಡೋದ್ರಿಂದ ಎಲ್ಲರಿಗೂ ಭಗವಂತ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ.